ಪಾರ್ಟಿ ಮಾಡೋದು.
ನನ್ಗೆ ನನ್ಗೆ ಅದು ಯಾವ್ದು ಇಷ್ಟ ಆಗಲ್ಲ, ಅಂದ್ರೆ ನನ್ನ ಹೆಂಡತಿಗೆ ಇಷ್ಟ ಆಗಲ್ಲ.
ಇನ್ಫ್ಯಾಕ್ಟ್ ನೀವು ಇನ್ನೂ ಸ- ಸ್ವಲ್ಪ ಇವತ್ತು ಲೇಟ್ ಆಗಿ ಬಂದ್ರೆ ನಾವೇನು ಬೇಜಾರು ಮಾಡ್ಕೋತಿಲ್ಲ, ಪಾಪ ಪರ್ಮಿಷನ್ ತಗೊಂಡ್ ಬರೋದು ಎಲ್ಲ ತೊಂದರೆ ಇರುತ್ತೆ.
ಹೌದು ಹೌದು. ಎಲ್ರಿಗೂ ನಮಸ್ಕಾರ. ಆ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿನ್ನೆ ಎಲ್ಲ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ. bachelor party ಬಂದ್ರೆ ಈಗ ಆ, ಪರಮ ಸ್ಟುಡಿಯೋಸ್ ಇಂದ ನನ್ನ ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ನಾವು ಅನ್ಕೊಂಡಷ್ಟು ಮಟ್ಟಕ್ಕೆ ಅದು ಬೆಳೀಲಿಲ್ಲ. ಬಟ್ ಯಾವಾಗ ಓ ಟಿ ಟಿಲಿ ರಿಲೀಸ್ ಆಯ್ತು, ಕಥೆಯೊಂದು ಶುರುವಾಗಿದೆ, ಅದು ಸಾಕಷ್ಟು ಜನ ಇಷ್ಟಪಟ್ಟರು. ಇವಾಗ ಎರಡನೇ ಚಿತ್ರ bachelor party. So thanks to Rakshit, ನನ್ಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಯಾಕೆಂದ್ರೆ ಈ ಸಿನಿಮಾನ ಖಂಡಿತ ನಾವು ಹಿಟ್ ಮಾಡ್ಸೇ ಮಾಡ್ತೀವಿ ಅಂತ ಒಂದು ಒಂದು ಭರವಸೆ ಇದೆ, ಆಮೇಲೆ ಒಂದು ನಂಬಿಕೆ ಇದೆ. ಜೊತೆಗೆ ಈ ಸಿನಿಮಾದಲ್ಲಿ ಯೋಗಿ ಕೂಡ ಆ, ನನ್ನ ಹಳೇ ನನ್ನ ಯೋಗಿ ಇದು ನಂದು ಹಳೇ ಗೆಳೆತನ. ಒಂದು ಹದಿನಾರು ವರ್ಷದಿಂದ ನಾವು ಏನೇನೋ ಮಾಡಿದೀವಿ, ಸಿನಿಮಾ ಒಂದು ಬಿಟ್ಟು ಎಲ್ಲ ಮಾಡಿದೀವಿ ಆ ಹದಿನಾರು ವರ್ಷದಲ್ಲಿ.
ನೀವು ಸುಮ್ಮನೆ ಕಾಂಟ್ರವರ್ಸಿ ಆಗುತ್ತೆ. ಏನೇನೋ ಮಾಡಿದೀವಿ, ಮೊದಲೇ ನಮ್ಮ ಮೇಲೆ ಕಣ್ ಜಾಸ್ತಿ ಇದೆ ಎಲ್ಲ ಕಡೆಯಿಂದ.
ಅಲ್ಲ, ನೀನ್ ಹೆಂಗಾದ್ರೂ ಇರುತ್ತಲ್ಲಪ್ಪ, ನಾನೇನ್ ಹೇಳೋದೇನ್ ಬೇಕಾಗಿಲ್ಲ, ಅಲ್ಲೇ ಇರುತ್ತೆ. ಸೊ ಎನಿವೆ, ಸೊ ಮತ್ತೆ ನಾನು ಯೋಗಿ ಜೊತೆ ಸಿನಿಮಾ ಮಾಡ್ತಾ ಇದ್ದೀನಿ ಅಂದಾಗ ನನ್ಗೆ ಖುಷಿ ಆಯ್ತು. ಅಂಡ್ ಅಫ್ಕೋರ್ಸ್ ರಿಷಬ್ ಮಾಡ್ಬೇಕಾಗಿತ್ತು, ಅದು ಒಂದು ಒಂಥರದಲ್ಲಿ ಒಳ್ಳೇದೇ ಆಯ್ತು. ಯಾಕೆಂದ್ರೆ ರಿಷಬ್ ಮಾಡಿದ್ರೆ ಬಹುಶಃ ಆ, ಈ ಸಿನಿಮಾ ಯಾವ ಮಟ್ಟಕ್ಕೆ ಹೋಗ್ತಾ ಇತ್ತೋ ಏನೋ ಗೊತ್ತಿಲ್ಲ. ಆ, ಯೋಗಿ ಮಾಡಿದ್ದು ನಮ್ಗೆ ಇನ್ನ ಸಂತೋಷ ಆಯ್ತು. Because ತುಂಬಾ ಕಂಫರ್ಟಬಲ್ ಆಗಿದ್ವಿ ನಾನು ಯೋಗಿ. ಯಾಕೆಂದ್ರೆ ಅವ್ನ ಗೆಳೆತನ ಇತ್ತು, ಆಮೇಲೆ ಜೊತೆಗೆ ನಾವು ಆ ಸ್ಕ್ರೀನ್ ಫಸ್ಟ್ ಟೈಮ್ ಶೇರ್ ಮಾಡ್ತಾ ಇದ್ದಿರ್ಲಿ, ಜೊತೆಗೆ ನಮ್ಮ ನಾವು ಡೈಲಾಗ್ ಕೂಡ ಅಷ್ಟೇ, ಆ, ಯೋಗಿ ನೀನ್ ಈ ಡೈಲಾಗ್ ನೀನೇ ಹೇಳೋ ಪರವಾಗಿಲ್ಲ, ಇದು ನಾನ್ ಬೇಡ ನೀನೇ ಹೇಳು ಅಂತ ಆ ತರ ಒಂದು ಒಂದು ಆ ಫ್ರೆಂಡ್ಶಿಪ್ ಇತ್ತು. ಸೊ ಹಾಗಾಗಿ ತುಂಬಾ ಸಲೀಸಾಗಿ ಸಿನಿಮಾ ನಾವು ಇದು ಮುಗಿಸ್ಕೊಟ್ಟಿದ್ವಿ. ಇನ್ನು ಅಭಿಜಿತ್ ಕೇಳ್ಬೇಕು ನಾವೇನ್ ಚೆನ್ನಾಗಿ ಮಾಡಿದೀವೋ ಇಲ್ಲ ಅಂತ.
ತುಂಬಾ ಚೆನ್ನಾಗಿ ಮಾಡಿದೆ.
Thank you.
Official ಆಗಿ ಇದೊಂಥರ ಚೆನ್ನಾಗಿತ್ತು ಸ್ಟೇಜ್ ಮೇಲೆ. ಬಟ್ ಯಾ, ಪ್ರೊಡ್ಯೂಸರ್ ಬಗ್ಗೆ ಹೇಳೋದಾದ್ರೆ?
ಎಸ್, ಅದೇ ಹೇಳ್ದಲ್ಲ ರಕ್ಷಿತ್ಗೆ, ಅದೇ ನಮ್ದು yeah known Rakshit for long time. So ನನ್ನ ಮೇಲೆ ಆ ಪರಮ ಸ್ಟುಡಿಯೋಸ್ ಇಂದ ಸಾಕಷ್ಟು, ಅಂದ್ರೆ ಯಾವುದೇ ಕತೆ ಬಂದ್ರು ಒಂದ್ಸತಿ ದಿಗಂತನ್ ಹಾಕೊಂಡು ಮಾಡೋಣ ಅನ್ನೋ ಒಂದು ಯೋಚನೆ ಅವರಲ್ಲಿದೆ. ಅದಕ್ಕೆ ನಾನು ತುಂಬಾ thanks. ಸಾಕಷ್ಟು ಸಿನಿಮಾ ಒಳ್ಳೊಳ್ಳೆ ಕತೆ ಬಂದಾಗ ಅವರು ನನ್ನ ಬಗ್ಗೆ ಯೋಚನೆ ಮಾಡಿದ್ದಾರೆ ದಿಗಂತನ್ ಹಾಕೊಳ್ಳೋಣ ಅಂತ. ಸೊ ಅದೇ ತರ ಮುಂದೂ ಇರ್ಲಿ ಅಂತ ನಾನು ಕೇಳ್ಕೊತೀನಿ. ಅಂಡ್ ರಕ್ಷಿತ್ ಅಫ್ಕೋರ್ಸ್ ಈ ಸಿನಿಮಾಗೆ ಒಂದ್ಸತಿ ಸೆಟ್ಟಿಗೆ ಬಂದಿರ್ಬೋದು, ಅದು ಬಿಟ್ರೆ ಇನ್ ಯಾವತ್ತು ಸೆಟ್ ಕಡೆ ತಲೆನೂ ಹಾಕಿಲ್ಲ. ಏನಾದ್ರೂ ಅಂದ್ರೆ ಆ, ಅಭಿಜಿತ್ ಕೇಳಿದ್ರೆ ಈ ಕ್ಯಾಮ್ರಾ ಬೇಕು, ಆ ತರ ಎಕ್ವಿಪ್ಮೆಂಟ್ ಬೇಕು. ನಾವು ಥೈಲ್ಯಾಂಡ್ ಶೂಟ್ ಮಾಡ್ತಾ ಇದ್ವಿ, ನಮ್ಗೆ ಡ್ರೋನ್ ಆಪರೇಷನ್ ಗೆ ಆ, ಅಲ್ಲಿ ಯಾರನ್ನೋ ಕೇಳಿದ್ವಿ ಡ್ರೋನ್ ಆಪರೇಟರ್ಗೆ. So he was he was really expensive. So ಅವಾಗ ರಕ್ಷಿತ್ ಏನ್ ಹೇಳಿದ್ರು, ಏ ಹೊಸ ಡ್ರೋನೇ ತಗೊಂಡ್ಬಿಟ್ರು ನೀವೇ ಆಪರೇಟ್ ಮಾಡಿ ಅಂತ. ಹೊಸ ಒಂದಲ್ಲ ಎರಡು ತಗೊಂಡು ಆಪರೇಟ್ ಮಾಡಿದೀವಿ ನಾವು. ಸೊ ಆ ತರ ಲಿಬರ್ಟಿ.
ಚೆನ್ನಾಗಿ ದುಡ್ಡು ಮಾಡ್ತಾ ಇದ್ದಾನಲ್ಲ, ಚೆನ್ನಾಗಿ ದುಡ್ಡು ಮಾಡ್ತಾ ಇದ್ದಾನಲ್ಲ, ಖರ್ಚು ಮಾಡ್ಲಿಲ್ಲ.
ಇದ್ದಾಗ ಖರ್ಚು ಮಾಡ್ಬೇಕು.
ಅದೇ, ಬಟ್ ಆ ತರ ಪ್ರೊಡ್ಯೂಸರ್ ಎಲ್ಲರಿಗೂ ಸಿಗಲ್ಲ ನಿಜವಾಗ್ಲೂ. ಅಂದ್ರೆ ಹೊಸ ಡ್ರೋನೇ ತಗೊಂಡ್ಬಂದು ಆರ್ಸ್ರೋ ಅಂತ ಹೇಳೋದು.
ಅಬ್ಸಲ್ಯೂಟ್ಲಿ.
Yeah.
ಈಗ ಕ್ವಿಕ್ಲಿ ರಕ್ಷಿತ್ ಅವರೇ, on the scale of one to ten,
ಇದು ಸ್ವಲ್ಪ ಎಕ್ಸಾಜರೇಷನ್.
ಇಲ್ಲ, ಒನ್ ಡ್ರೋನ್ ಬಂದಿದ್ ನಿಜ.
ಹೊಸ ಹೊಸ ಡ್ರೋನ್ ಒಂದು ಆಸೆ.
on the scale of one,
ಅಂದ್ರೆ ಅವ್ರು ಆಕ್ಚುಲಿ ಕ್ಯಾಲ್ಕುಲೇಟ್ ಮಾಡಿರ್ತಾರೆ, ನಾವು ಹೆಂಗಿದ್ರು ಇಪ್ಪತ್ತು ದಿವಸ ಹೋಗ್ತಾ ಇದೀವಿ, ಇಪ್ಪತ್ತು ದಿವಸ ಇಷ್ಟ ಆಗುತ್ತೆ ರೆಂಟ್ ಅಂತ, ಇನ್ನೊಂದ್ ಸ್ವಲ್ಪ ಹಾಕಿದ್ರೆ ಹೊಸದೇ ಸಿಗುತ್ತೆ, ಅದನ್ನ ತಗೊಂಡು.
ಈ ನೆಕ್ಸ್ಟ್ ಪಾರ್ಟಿಯಲ್ಲಿ ಇನ್ನೊಂದ್ಸಲ ಇನ್ನೂ ಜೋರಾಗಿ ಹಾರ್ಸೋಣ ಅಂತ ಇದ್ಬಿಟ್ರೆ ಡ್ರೋನ್ ಪಕ್ಕದಲ್ಲೇನೆ.
ಅಂದ್ರೆ ಇ- ಇವರಿಬ್ರು ಕಾಣೆ ಆಗ್ತಾರಲ್ಲ ಅವಾಗ ಅವಾಗ, ಒಂದು ಡ್ರೋನ್ ಅಲ್ಲಿ ಇದ್ದಿದ್ದೇ ಇರ್ಲಿ ಎಲ್ಲೋದ್ರು ಅಂತ.
ಇದು ನಾವು ಪ್ರೊಡ್ಯೂಸರ್ ಟಾಕಿಂಗ್ ಇದು. On the scale of one to ten, ಎಷ್ಟು ಗುಡ್ ಬಾಯ್ಸ್ ಆಗಿದ್ರಿ ಇವರು ಸೆಟ್ ಅಲ್ಲಿ?
ಅದು ಅಭಿಜಿತ್ ಮಹೇಶ್ ಹತ್ರ ಕೇಳಬೇಕು ನೀವು.
ಆ ಅ- ಅಭಿಜಿತ್ ಅವ್ರನ್ನೇ ಕೇಳೋಣ ಹಾಗಾದ್ರೆ.
ಎಲ್ಲರೂ ಗುಡ್ ಬಾಯ್ಸ್ ಆಗಿದ್ರು.
ಹೌದಾ?
ನೀವು ಅವ್ರ ಎದುರುಗಡೆ ಕೂತ್ಕೊಂಡು ಏನು
ಅಂದ್ರೆ ನೀವು ಅಭಿ- ಅಭಿ- ಅಭಿಜಿತ್ ಮಹೇಶ್ ಸ್ಟ್ಯಾಂಡರ್ಡ್ ಎಲ್ಲಿ ಇಡ್ತೀರಾ ಅನ್ನೋದ್ ಮೇಲೆ ಡಿಪೆಂಡ್ ನೀವು ಗುಡ್ ಬಾಯ್ಸ್.
ಆಯ್ತು, ಇಲ್ಲಿ ಇಲ್ಲಿ ವೆನ್ವಿ ಸ್ವಲ್ಪ ಈ ಕಡೆ ತಿರ್ಕೊಂಡು ಹೇಳಿ.
ಅಂದ್ರೆ ಅಭಿಜಿತ್ ಮಹೇಶ್ಗಿಂತ ಅಭಿಜಿತ್ ಮಹೇಶ್ಗಿಂತ ಗುಡ್ ಬಾಯ್ಸ್ ಆಗಿದ್ರು ಇವರು.
ಡಿಫೈನ್ ಮಾಡೋಣ ಫ್ರೀ ಆಗಿ. ಓ ಓ ಅಲ್ಲೇ ಪ್ರಾಬ್ಲಮ್ ಇದೆಯಾ?
ಸಂಜೆ ತನಕ ಎಲ್ಲರೂ ಗುಡ್ ಬಾಯ್ಸ್ ಆಗಿದ್ವಿ.
ಸೊ ಅಲ್ಲಿ ನಿಲ್ಸ್ಬಿಡೋಣ. What happens in actually what happens in a bachelor's party ತೋರಿಸ್ತಾ ಇದ್ದೀರಾ.